ಅಲ್ಲೇ ಬೆನ್ನೂರಿ ಕಂತಿರ್ದಿರ ಕೂತಿರ್ದಿರ ನಿಂತ ನೋಡಲ್ಲಿ.
ಚೆನ್ನಾಗಿ ಬರ್ತಾ ಆ ಕಡೆಯಿಂದ ಹೊಡೆದ್ರೆ.
ಸಟ್ರ ನೋಡು, ಸಟ್ರ ನಿಂತಾರ ನೋಡಲ್ಲಿ, ಅಲ್ಲಿ ಕಾಣ್ತಾ ನೋಡು.
ಏನು?
ಅವನೇ ತಬಡಿ ಹಬ್ಬಕ್ಕೆ ಲೆಕ್ಕಾಚಾರದಲ್ಲಿ ನಮಗೆ.
ಯಾಕೆ?
ಯಾರು?
ಅಲ್ಲಿ ನೋಡಲ್ಲಿ, ಕೈ ಕೊಡ್ತಾನೆ, ಕೈ ಕೊಡ್ತಾನೆ ನೋಡು.
ಹಾ. ಹಾ, ಎಲ್ಲಿ?
ಆ ಕೈ ಕೊಡ್ತಾನ್ರಪ್ಪ.
ಹಾ, ಹುಡುಗ.
ಆ ಟವಲ ಬನೀನ್ ಹಾಕೊಂಡು.
ಬನ್ನಿ ಹಾಕದಿ ಇಂಕ ಮಧ್ಯದಾಗ ಕೂತಿರ್ದಿಲ್ಲ ಅಲ್ಲಿ, ಅತ್ತಾಗ ತಲೆ ಬೊಕ್ಕಂದ ಅತ್ತಾಗ. ಆ ನೋಡಿ ಈಗ ಕಾಣ್ತಾನೆ. ಬಟ್ ಬಟ್ ಶರ್ಟು, ಬಟ್ ಶರ್ಟು ಕಪ್ಪು.
ಟವಲ್ ಹಾಕೊಂಡು.
ಚೆನ್ನಾಗಿರ್ ರಾಜ, ಇಲ್ಲಿ ಚೆನ್ನಾಗಿ ಬರ್ತಕಲ್ಲ.
ಅಲ್ಲಿ ಕಾಣ್ತಾನೆ ಅಲ್ಲಿ ಮಧ್ಯದಲ್ಲಿ.
ಹಾ. ಈ ಕಡೆ ಚೆನ್ನಾಗಿ ಬರ್ತಾ.
ಟವಲ್ ಪಕ್ಕ, ಬಿಳಿ ಟವಲ್ ಪಕ್ಕ.
ಹೈಟ್ ಅದಲ್ಲ ಈ ಜಾಗ.
ಆ ಕಡೆ ಚೆನ್ನಾಗಿ ಬರ್ತಿಲ್ಲ, ಹೈಟ್ ಅಲ್ಲ, ಬೆಳಕು ಹಿಂಗ್ ಬರ್ತಾ ಹಂಗ್.
ಬೆಳಕಲ್ಲ, ಈ ಕಡೆ ಹೈಟ್ ಅದಲ್ಲ ಜಾಗ. ನೀನ್ ಈ ಕಡೆಯಿಂದ ಹಿಡಿದ್ರು ಫುಲ್ ಕವರ್ ಆಯ್ತದೆ.
ಆ ಎಮ್ಮನ್ ಪಕ್ಕ ಕೂತಿರೋರು.
ಈ ಶರ್ಟ್ ಆ ಹುಡುಗ ಇಲ್ವಾ?
ನೀನ್ ಅಲ್ಲಿ ಹತ್ತಿಂದ ಹಿಡಿದ್ರು ಆ ಕಡೆಯಿಂದ ಲೈಟ್ ಹಾಕಿದ್ರು ನಿನ್ ಕಾಣಿಸಲ್ದು ನೀಟಾಗಿ.
ಆ ಹುಡುಗ ಪಕ್ಕ ಇಲ್ವಾ ಮಧ್ಯದಲ್ಲಿ?
ಕೆಂಪ್ ಟವಲ್ ಹಾಕೊಂಡು.
ಆ ಕಡೆಯಿಂದ ಹಿಡಿದು ಒಂದು ಚೆನ್ನಾಗಿ ಬಂದಿಲ್ಲ.
ಟವಲ್ ಹಾಕಂದ್ರೆ ಕಪ್ ಶರ್ಟ್ ಇಲ್ವಾ ನೋಡಲ್ಲಿ,
ನೀನ್ ಅಲ್ಲಿ ಫುಲ್ ವಿಡಿಯೋ ಮಾಡೋದಲ್ಲ, ಅಲ್ಲಿ ಏನು ಎತ್ತ ಅಂತ ಹೇಳ್ಬೇಕು.
ನೋಡಲ್ಲಿ.
ಆ ಇದು ಹಿಡ್ಕೊಂಡು ಅವನು ತ್ರಿಶೂಲು.
ಹೇಳು ಈಗ.
ಅಲ್ಲಿ ನೋಡು, ಇಲ್ಲಿ ನೋಡು.
ನಾನ್ ಹೇಳೋದು
ಹ್ಮ್.
ಎಲ್ಲಿ ಎಲ್ಲಿ ನೋಡ್ಬೇಕು?
ಅಲ್ಲಿ ಅಲ್ಲಿ
ಶ್ರೀ ಮನೆಮಂಚಮ್ಮನಿಗೆ ಹೋಮ ತುಂಬುತ್ತರು ಡಿ ಅಲಸಳ್ಳಿ.
ಈ ಅಲಸಳ್ಳಿ ಗ್ರಾಮದಲ್ಲಿ.
ಬಿಳಿ ಕಂತಿಲ್ವಾ?
ಹೇಳು.
ಹೇಳ್ ನೀನ್, ನಾನು ಹೇಳ್ಕೊಟ್ಟಂಗೆ ಹೇಳ್ ನೀನು.
ಅಲ್ಲಿ ಹೇಳು, ನೀನು ಅಲ್ಲೇ ಹೇಳು.
ನಿನ್ಗೆ ಹೇಳಕ್ಕಲ್ಲ.
ಈ ಅಲಸಳ್ಳಿ ಗ್ರಾಮದಲ್ಲಿ, ಗವಿಮಠದಲ್ಲಿ.
ಈ ಅಲಸಳ್ಳಿ ಗ್ರಾಮದ ಗವಿ ಬಸವೇಶ್ವರ ಕ್ಷೇತ್ರದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಮನಮಂಚೇಶ್ವರಿ ಮದ್ದೂರಮ್ಮ ದುರ್ಗಾಣೇಶ್ವರಿ ದೇವರುಗಳಿಗೆ ಹೋಮ ತುಂಬುತ್ತಿರುವ ಇದು ಅಂತ ಹೇಳು.
ಅಲ್ಲಿ ಬಸ್ ಶರ್ಟ್ ಕಾಣ್ತಾ ಇಲ್ವಾ? ಬಸ್ ಶರ್ಟ್ ಹುಡುಗ ಅಲ್ಲಿ ಕಾಣ್ತಾ ಇಲ್ಲ ಮಧ್ಯದಲ್ಲಿ ಕೂತಿರೋದಿಲ್ಲ ಅಮ್ಮ. ಅಲ್ಲಿ ಈಗ ತಲೆ ನಿಂತಲ್ವ? ನೀನೇ ತಕ್ಕ ಪಕ್ಕ ಕೇಳ್ತಾ ಇದ್ದಿಲ್ಲ.
ಹೋಮ ತುಂಬುತ್ತಿರುವ ದೃಶ್ಯ.
ಸಂದರ್ಭ ಅನ್ನೋ ದೃಶ್ಯ.
ಸಂದರ್ಭ. ಹಾ.